ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ, ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ಯಾವಾಗ ನಾವು ಇದು ಉಪಯೋಗಿಸ್ಕೊತಾ ಇಲ್ವೋ ನಮಗೆ ಅನೇಕ ರೀತಿಯ ಕಾಯಿಲೆ ಕಸಗಳು ಬರ್ತಾಯಿದೆ. ಅದರಲ್ಲೂ ನಾವು ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು, ಇಂಜೆಕ್ಷನ್ಸು ಅದು ಇದು ಹಾಕ್ಕೊಂಡು ನಮ್ಮಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡ್ಕೊತೀವಿ. ಯಾವಾಗ ಕಡಿಮೆ ಆಗುತ್ತೋ ಆಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಅವನ್ನು ನಾವು ತಡೀಬೇಕು. ಅವನ್ನು ನಾವು ಏನು ಮಾಡಬೇಕು ನಾವು ಅಂದರೆ, ಯಾವಾಗ ನಾವು ರೋಗ ನಿರೋಧಕ ಶಕ್ತಿಯನ್ನು ತಡಿತೀವೋ ಅನೇಕ ಕಾಯಿಲೆಗಳು ಬರ್ತವೆ. ಆದರೆ ಅದನ್ನು ಹೆಚ್ಚಿಸ್ಕೋಬೇಕು. ಹೆಚ್ಚಿಸ್ಕೋಬೇಕಂದ್ರೆ ಪ್ರಕೃತಿ ಮೊರೆ ಹೋಗಬೇಕು. ಪ್ರಕೃತಿ ಇದಿಲ್ಲ. ಪ್ರಕೃತಿ ಯಾವಾಗ ನಮ್ಮನ್ನು, ಭೂತಾಯಿ ನಮ್ಮನ್ನೇ ಸಾಕುತ್ತೋ, ಪ್ರಕೃತಿ ನಮ್ಮನ್ನು ಸಾಕಲಿಕ್ಕೆ ಅನೇಕ ರೀತಿಯ ಗಿಡ ಮರಗಳು ಸೃಷ್ಟಿಯಾಗಿದೆ. ಆ ಸೃಷ್ಟಿಕರಣದಿಂದ ನಮ್ಮ ಹಿರಿಯರು, ಋಷಿಮುನಿಗಳು ಮತ್ತು ವಿಜ್ಞಾನಿಗಳು ಇವರೆಲ್ಲ ಗಿಡಮೂಲಿಕೆಗಳನ್ನು ಕಂಡುಹಿಡಿದವ್ರೆ. ಆ ಗಿಡಮೂಲಿಕೆಗಳನ್ನು ಕಂಡುಹಿಡಿದ್ರಿಂದ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಯಾವ ಥರ ಉಪಯೋಗಿಸ್ಕೋಬೇಕು ಅಂತ ಹೇಳ್ಕೊಡ್ತೀವಿ. ಅದ್ರ ಮುಖಾಂತರ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಇದು ಜಾಲಿ ಅಂತಾರೆ, ಜಾಲಿ ಮರ, ಕಪ್ಪು ಜಾಲಿ ಮರ, ಅಕೇಸಿಯಾ ಸ್ಪೀಸೀಸಲ್ಲಿ ಇದು ಒಂದು. ಇದೇನಪ್ಪ ಅಂದರೆ ಇದರ ಒಂದು ಎಲ್ಲ ಮರದ ಎಲ್ಲ ಭಾಗಗಳು ನಮಗೆ ಉಪಯೋಗ ಆಗುತ್ತೆ. ಕಾಯಿ, ಹೂವು, ಅದರ ಒಂದು ತೊಗಟು, ಅದರ ಒಂದು ಗಮ್ಮು, ಅಂದರೆ ಬಂಕೆ ಅಂತೀವಲ್ಲ, ಅದರ ಬಂಕೆ, ಎಲ್ಲ ಭಾಗಗಳು ನಮಗೆ ಉಪಯೋಗಕರವಾಗುತ್ತೆ. ಈ ಭಾಗಗಳಲ್ಲಿ ಎಲ್ಲ ರೀತಿಯ ಭಾಗಗಳಲ್ಲಿ, ಎಲ್ಲ ರೀತಿಯ ಭಾಗಗಳಲ್ಲಿ ನಮಗೆ ಉಪಯೋಗ ಬಹಳ ಉಪಯೋಗವಾಗುತ್ತೆ. ಅದನ್ನು ಉಪಯೋಗಿಸ್ಕೋಬೇಕು ನಾವು. ನೋಡಿ, ಆ ಗಮ್ಮು ಸಿಗುತ್ತೆ. ಆ ಗಮ್ಮು ಅದು ಸಹ ನಾವು ಸೇವನೆ ಮಾಡೋಕ್ಕೆ ಒಂದು ಇದಾಗುತ್ತೆ. ಮತ್ತು ಹಲ್ಲುಗಳಲ್ಲಿ ಏನೋ ತೊಂದರೆ ಇದ್ದರೂ ಸಹ ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದೆ. ಮತ್ತು ಒಸಡಲ್ಲಿ ರಕ್ತ ಬರ್ತದೆ, ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದೆ. ಈ ತೊಗಟಿಂದ ಕಷಾಯ ಮಾಡ್ಕೊಂಡು ಸೇವನೆ ಮಾಡಿ ಮತ್ತು ಮುಕ್ಕಳಿಸ್ತಾ ಬಂದರೆ ಈ ಒಸಡು, ನಮ್ಮ ಹಲ್ಲಿನ ಒಸಡಿದೆಯಲ್ಲ, ಒಸಡಲ್ಲಿ ಏನೇ ತೊಂದರೆ ಇದ್ದರೂ ಸಹ ನಿವಾರಣೆ ಮಾಡೋ ಶಕ್ತಿ. ಆದರೆ ಈ ಒಂದು ಕಾಯನ್ನು ಹಿಂದೆ ನಮ್ಮ ಹೆಣ್ಮಕ್ಳದ್ದೆಲ್ಲ ಕಲೆಕ್ಟ್ ಮಾಡಿಕೊಂಡು ಇದು ಒಳಗಡೆ ರಸ ಬರುತ್ತೆ. ಆ ರಸವನ್ನು ಶೇಖರಿಸಿಕೊಂಡು ಅವ್ರೇನು ಮಾಡ್ತಾಯಿದ್ರು, ಗಟ್ಟಿಯಾಗಿ ಒಂಥರ ಹಾರ್ಡಾದ ಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ತೇದಿ, ಆ ತೇದ ಗಂಧವನ್ನು ಹಣೆಗೆ ಹಚ್ಕೊತಾಯಿದ್ರು, ಮಕ್ಕಳಿಗೆಲ್ಲ ಹಚ್ಕೊತಾಯಿದ್ರು. ಈ ಒಂದು ಇದರಲ್ಲಿರುವಂಥ ಅಂಶ ಅವರ ಹಣೆಯಿಂದ ದೇಹಕ್ಕೆ ಹೋಗ್ತಾಯಿತ್ತು, ನಾನಾ ರೀತಿಯ ಕಾಯಿಲೆಗಳು ವಾಸಿ ಆಗ್ತಾಯಿತ್ತು. ಆದರೆ ಈಗ ಅದೆಲ್ಲ ಮಾಯ ಆಗಿದೆ. ನೋಡಿ, ಈಗೇನಪ್ಪ ಅಂದರೆ ಈ ಹಲ್ಲುಗಳು ನೋವಿದ್ದಾಗ ಹಲ್ಲುಗಳು ಅಲುಗಾಡ್ತಾ ಇದ್ದರೂ ಸಹ ಈ ಒಂದು ಕಾಯಿಯ ಒಳಗಡೆ ರಸ ಇರ್ತದೆ. ಆ ರಸವನ್ನು ಎಲ್ಲಿ ಯಾವ ಹಲ್ಲು ಅಲುಗಾಡ್ತಾ ಇದೆಯೋ, ಯಾವುದು ಡ್ಯಾಮೇಜ್ ಆಗಿದೆ ಅಂತ ಅದಕ್ಕೆ ಇದನ್ನು ಈ ರಸವನ್ನು ಹಚ್ಕೊತ ಬಂದರೆ ಸ್ನೇಹಿತರೆ, ಆ ಒಂದು ಅಲುಗಾಡುವ ಹಲ್ಲು ಸಹ ನಿಂತ್ಕೊಳ್ಳುತ್ತೆ. ಇದು ಸ್ವಲ್ಪ ಇದು ಸೀಸನ್ ಈಗ, ಈಗಿನ ಟೆಂಡರು ಇನ್ನೂ ಒಂದು 3-4 ತಿಂಗಳಿರ್ತದೆ. ಎಲ್ಲಾದ್ರು ಸಿಕ್ಕಿದಾಗ ಇದನ್ನು ಬಿಡಬೇಡ್ರಿ, ಕಲೆಕ್ಟ್ ಮಾಡಿಕೊಂಡು ಒಂದಲ್ಲ ಎರಡಲ್ಲ ನಾನಾ ರೀತಿಯ ಇದಕ್ಕೆ ಉಪಯೋಗ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಇದರ ಮತ್ತೆ ಇನ್ನೊಂದು ಭಾಗವನ್ನು ತಿಳಿಸ್ಕೊಡುತ್ತೇವೆ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.